ಭೂತ ಯಾವ ರೀತಿಯಲ್ಲಿ ಎಂಟ್ರಿ ಆಯಿತು, ರೈತನ ಹೆಂಗೆ ಬರ್ಬಾದ್ ಮಾಡ್ತು, ಮುಂದಿನ ದಿನಗಳಲ್ಲಿ ನಾವು ಚೇಂಜ್ ಆಗಲಿಲ್ಲ ಅಂದ್ರೆ ಯಾವ ರೀತಿ ಪ್ರಾಬ್ಲಮ್ ಅನುಭವಿಸ್ಬೋದು ಅಂತಕ್ಕಂಥದ್ದು ತಿಳ್ಕೊಂಡು ನಂತರ ನಾವು ಸಾವಯವ ಪದ್ಧತಿನ ಹೆಂಗೆ ಮಾಡಬೇಕು, ಯಾವ ರೀತಿಯಲ್ಲಿ ಆದಾಯ ತಗೋಬೇಕು ಅಂತಕ್ಕಂಥದ್ರ ಬಗ್ಗೆ ನಾವು ಮಾತಾಡ್ತಾ ಹೋಗ್ತೀವಿ. ನಿಮ್ಗೆ ಗೊತ್ತಿರ್ಬೋದು, 1960ನೇ ಇಸ್ವಿನಲ್ಲಿ ಈ ದೇಶದಲ್ಲಿ ಹಸಿರು ಕ್ರಾಂತಿ ಅಂತ ಹೆಸರಿಟ್ಕೊಂಡು ಕೃಷಿ ಕ್ಷೇತ್ರದಲ್ಲಿ ದೊಡ್ಡ ಕ್ರಾಂತಿ ಮಾಡ್ಬೇಕನ್ನೋ ಉದ್ದೇಶಕ್ಕೆ ನಮ್ಮ ಭಾರತ ಸರ್ಕಾರ ಹಸಿರು ಕ್ರಾಂತಿ ಅನ್ನೋ ಹೆಸರಿನಲ್ಲಿ ಈ ರಾಸಾಯನಿಕ ಉತ್ಪನ್ನಗಳನ್ನ ತರಲಿಕ್ಕೆ ಶುರು ಮಾಡಿದ್ರು. ಯಜಮಾನರೆಲ್ಲ ತುಂಬಾ ಚಿಕ್ಕ ವಯಸ್ಸಲ್ಲಿ ಇದ್ರಿ ಅಂತ ಅನಿಸ್ತದೆ ಅವಾಗ 1960 ಆಸ್ಪಾಸಲ್ಲಿ. ಅದು ಯಾವಾಗ ಬಂತು ಈ ದೇಶಕ್ಕೆ, ಅವತ್ತಿನ ದಿವಸ ಬಹಳ ಅನಿವಾರ್ಯತೆ ಕೂಡ ಇತ್ತು. ತಪ್ಪು ಅಂತ ನಾನು ಹೇಳ್ತಿಲ್ಲ, ಕೆಮಿಕಲ್ ಅವತ್ತಿನ ಅವಶ್ಯಕತೆ ಇತ್ತು. ಕಾರಣ ಏನಾಗಿತ್ತು ಅಂದ್ರ ಈ ದೇಶಕ್ಕೆ ಆಹಾರದ ಕೊರತೆ ಬಹಳ ಆಗಿತ್ತು. ಆಹಾರದ ಉತ್ಪನ್ನಗಳನ್ನ ಜಾಸ್ತಿ ಮಾಡಬೇಕಾದಂತ ಅನಿವಾರ್ಯತೆ ಇತ್ತು. ಜೊತೆಗೆ ಕೃಷಿನಲ್ಲಿ ಒಂದಷ್ಟು ತಂತ್ರಜ್ಞಾನವನ್ನ, ಅಗ್ರಿಕಲ್ಚರ್ ಅಲ್ಲಿ ಟೆಕ್ನಾಲಜಿನ ಇಂಪ್ರೂವ್ ಮಾಡಬೇಕಾದಂತ ಪರಿಸ್ಥಿತಿ ಕೂಡ ಅವತ್ತಿತ್ತು. ಹಾಗಾಗಿ ಅವ್ರು ಏನ್ ಮಾಡಿದ್ರಪ್ಪ ಅಂತಂದ್ರ, ಸೊ ನೀವು ಏನ್ ಬೆಳೀತಾ ಇದ್ರಿ ಕೃಷಿನಲ್ಲಿ ಅದೇ ತರದಲ್ಲೇ ಬೆಳೀತಾ ಹೋಗಿ, ಆದ್ರೆ 75% ನೀವು ಹೆಂಗ್ ಮಾಡ್ತಾ ಇದ್ರಿ ಅದೇ ತರ ಮಾಡಿ ಒಂದು 25% ಕೆಮಿಕಲ್ ಕೊಡಿ ಅಂತ ಬಂದ್ರು. ದಯವಿಟ್ಟು ಇದನ್ನ ಸೀರಿಯಸ್ ಆಗಿ ಕೇಳ್ಕೊಳ್ಳಿ, ಮುಂದೆ ಫ್ಯೂಚರ್ ಅಲ್ಲಿ ನಿಮಗೆ ಬಹಳ ಅನುಕೂಲ ಆಗ್ತದೆ. ನೀವು ಹೆಂಗೆ ಬೆಳೀತಾ ಇದ್ರೆ ಅದೇ ತರ 75% ಮೆಥಡ್ ಅಲ್ಲಿ ಮಾಡ್ರಿ, ಒಂದು 25% ಕೆಮಿಕಲ್ ಮಾತ್ರ ಕೊಡಿ ಅಂತ ನಮ್ಮ ದೇಶದ ಸರ್ಕಾರ ಹೇಳೋದಕ್ಕೆ ಶುರುವಾದಾಗ ನಮ್ಮ ರೈತ ಮುಖಂಡರು, ನಮ್ಮ ತಂದೆ ತಾತಂದ್ರೆಲ್ಲ ಏನ್ ಮಾಡಿದ್ರು ಅಂದ್ರೆ ಈ ಕೆಮಿಕಲ್ ಗೊಬ್ಬರಗಳನ್ನ ಒಂದು 25% ಕೊಡೋದಕ್ಕೆ ಶುರು ಮಾಡಿದ್ರು. ಕೊಟ್ಟು ಮೊದಲೇ ವರ್ಷದ ಮೊದಲೇ ಬೆಳೆಗಳಲ್ಲಿ ಏನಾಯ್ತು, ಬಹಳ ಚೇಂಜಸ್ ಬರೋದಕ್ಕೆ ಶುರುವಾಯ್ತು, ಒಳ್ಳೆ ಗ್ರೋತ್ ಬರೋದಕ್ಕೆ ಶುರುವಾಯ್ತು. ಗೊಬ್ಬರ ಹಾಕಿದ ಕೂಡಲೇ ಪಟ ಪಟ ಅದು ಗ್ರೋತ್ ಮಾಡೋದಕ್ಕೆ ಶುರುವಾಯ್ತು. ಇಷ್ಟು ನೂರಾರು ವರ್ಷಗಳಿಂದ ಏನ್ ಮೆಥಡ್ ಅಲ್ಲಿ ಮಾಡ್ತಾ ಇದ್ರು ಅದೆಲ್ಲಕ್ಕಿಂತ ಬಹಳ ಚೇಂಜಸ್ ಬರೋದಕ್ಕೆ ಶುರುವಾಯ್ತು. ಯಾವಾಗ ಇದು ಚೇಂಜಸ್ ಬಂತು, ನಮ್ಮ ರೈತರಿಗೂ ಅನ್ಸಕ್ಕೆ ಶುರುವಾಯ್ತು, ಏನು ಮ್ಯಾಜಿಕ್ ನಡೆಯಕತ್ತೈತೆ, ಕೆಮಿಕಲ್ ಹಾಕಿ ಮ್ಯಾಜಿಕ್ ನಡೆಯಕತ್ತೈತೆ ಅಂತ ಹೇಳಿ ಮುಂದಿನ ವರ್ಷ ಬೆಳೆ ಅಷ್ಟರಲ್ಲಿ ಏನ್ ಮಾಡಿದ್ರಪ್ಪ ಅಂದ್ರ ಈ 25% ಹಾಕೋ ಜಾಗದಲ್ಲಿ 50% ಕೆಮಿಕಲ್ ಹಾಕೋದಕ್ಕೆ ಶುರು ಮಾಡ್ದ. 75% ಇದ್ದಂತ ಆರ್ಗ್ಯಾನಿಕ್ 50% ಬಂತು. 50-50 ಆಗೋಯ್ತು. 50% ಆರ್ಗ್ಯಾನಿಕ್ ಆಯ್ತು, 50% ಕೆಮಿಕಲ್ ಆಯ್ತು. ಆಕ್ಚುಲಿ ಅವತ್ತು ಕೂಡ ಏನು ಪ್ರಾಬ್ಲಮ್ ಆಗಿರ್ಲಿಲ್ಲ. ಆದ್ರೆ ಮುಂದುವರೆದ ಸರ್ಕಾರ ಏನ್ ಮಾಡ್ತು, ಎಲ್ಲ ಕಡೆ ಗೊಬ್ಬರದ ಅಂಗಡಿಗಳನ್ನ ಇಂಟ್ರೊಡ್ಯೂಸ್ ಮಾಡ್ತು. ರೈತನಿಗೆ ಅನುಕೂಲ ಆಗಲಿ, ಈ ಗೊಬ್ಬರದ ಎಲ್ಲ ಕಡೆ ಕೊಡ್ಲಿ ಅಂತಕ್ಕಂಥ ಉದ್ದೇಶದಿಂದ ಅದನ್ನ ನಾವು ಬಹಳಷ್ಟು ಜನ ಹಳ್ಳಿಗಳಲ್ಲಿ ಸರ್ಕಾರಿ ಗೊಬ್ಬರ ಅಂತಲೂ ಕರಿತೀವಿ ಅಲ್ವಾ? ಸರ್ಕಾರನೇ ಹೇಳುತ್ತೆ, ಹಂಗಾಗಿ ಸರ್ಕಾರಿ ಗೊಬ್ಬರ ಸರ್ಕಾರಿ ಗೊಬ್ಬರ ಅಂತೇಳಿ ಶುರು ಮಾಡಿದ್ರು. ರಾಸಾಯನಿಕ ಗೊಬ್ಬರ ಅದು ಕೆಮಿಕಲ್ ಗೊಬ್ಬರ ಬಹಳ ಹಾಳು ಮಾಡ್ತದೆ ಅಂತ ಏನು ಗೊತ್ತಿಲ್ಲ.